ಅಪ್ಪ ದೇವ್ರೇ, ನನ್ನ ಗಾಡಿಯಲ್ಲಿ ಈ ಥರ ಹಳ್ಳಿಯೆಲ್ಲ ರೌಂಡ್ ನೋಡ್ಕೊಂಡು ಓಡಾಡ್ತಿದ್ರೆ ಆ ಖುಷಿನೇ ಬೇರೆ. ಸರ್ ನಮಸ್ತೆ ಸರ್, ಕೂಗ್ತಾನೆ ಇದೀನಿ, ಕೇಳಿಸ್ತಾ ಇಲ್ವಾ ನಿಮ್ಗೆ ಅವಾಗ್ಲಿಂದ? ಅಯ್ಯೋ, ಯಾರು ನೀವು? ಅಯ್ಯೋ, ನಾನು ಹೊಸ್ದಾಗಿ ಬಂದಿರೋ ಟೀಚರು. ನನಗೆ ಒಂದು ಸ್ವಲ್ಪ ಸ್ಕೂಲ್ ಕಡೆ ಬಿಡ್ತೀರಾ? ನನಗೆ ಇಲ್ಲಿ ಸಂಧಿ ಹಸಿ ಬಂದ್ಬಿಟ್ಟೆ, ನನಗೆ ಗೊತ್ತಾಗ್ತಿಲ್ಲ ಸ್ಕೂಲ್ಗೆ ಹೆಂಗೆ ಹೋಗ್ಬೇಕು ಅಂತ. ಓ ಹೌದಾ, ಸರಿ ಬನ್ನಿ, ಕುತ್ಕೊ ಬನ್ನಿ, ಗಾಡಿಯಲ್ಲಿ ಬಿಡ್ತೀನಿ ನಾನೇ. ಓ thank you sir. ಅಯ್ಯೋ ಟೀಚರ್ ಅಮ್ಮ ಎಷ್ಟು ಚೆನ್ನಾಗೋಳೆ, ನಮ್ಮನೆಗೆ ಹೋಯ್ತಿ ಧಾರವಾಡದ ಎಮ್ಮೆ ಇದ್ದಂಗೊಳ್ಳ ಹೆಂಡತಿ. ವಾವ್, ಟೀಚರ್ ಅಮ್ಮ ಎಷ್ಟು ತೆಳ್ಳಗೆ ಬೆಳ್ಳಿಗೆ, ಆಹಾ ನೋಡ್ತಾ ಇದ್ರೆ ನೋಡ್ತಾನೇ ಇರೋಣ ಅನ್ಸುತ್ತೆ. ಬನ್ನಿ ಮೇಡಮ್, ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಯ್ಯೋ ನಡೀರಿ ಸರ್, ಬೇಗ ಟೈಮ್ ಆಯ್ತು, ನಾನು ಸ್ಕೂಲ್ಗೆ ಹೋಗ್ಬೇಕು. ಏ ಹೋಗನ್ ಬಿಡ್ರಿ, ನೀವು ನಮ್ಮ ಸ್ಕೂಲ್ ಮೇಡಮ್ ಅಲ್ವಾ, ನೀವು ಯಾರಕ್ಕೋದು ನಡೀತೈತೆ, ನಾನು ಹೇಳ್ಕೊಡ್ತೀನಿ. ಅಯ್ಯೋ ಅಲ್ಲಿ ಹೋಗ್ತಾರೆ ನಮ್ಮ ಸುಬ್ಬಣ್ಣ ಅವರಲ್ವಾ? ಯಾರನ್ನ ಟೀಚರ್ ಕುಂಡ್ರಸ್ಕೊಂಡು ಹೋಗ್ತಾರೆ ಹಿಂದಗಡೆ? ಯಾರು ಅವರು? ನೀವು ಅಕ್ಕಪಕ್ಕ ಯಾರನ್ನ ನೋಡಿದ್ರೆ ಹೇಳಿದ್ರೆ ನಿಮ್ಮ ಮಿಸ್ಸಸ್ಗೆ? ಓ ಅದೊಂದು ಬನ್ನೂರ್ ಕುರಿ ಬಿಡಿ ಮೇಡಮ್ ಅವರೇ, ಮನೆಗೆ ಮಗಳು ಬಂದೋಳೆ ಅಂತ ಬೇಸಾಕೊಂಡು ಕೂತವಳೆ. ಅಯ್ಯೋ ನೀವು ಅದ್ರ ಬಗ್ಗೆ ಎಲ್ಲ ವರಿ ಮಾಡಬೇಡ್ರಿ ಬಿಡ್ರಿ, ನಮ್ಮ ಮನೆಗೆ ನಂದೇ ಎಲ್ಲ, ನೀವೇನು ಹೆದರ್ಕೋಬೇಡ್ರಿ. ನಮ್ಮ ಮನೆಗೆ ಏನಿಲ್ಲ, ನಾನೊಂದು ವಿಷಲ್ ಹಾಕಿದ್ರೆ ಸಾಕು, ನಾನು ಹೆಂಡತಿ ಸೈಲೆಂಟ್ ಆಗ್ಬಿಡ್ತಾಳೆ. ಅಯ್ಯೋ ಸುಬ್ಬಣ್ಣ ನೋಡ್ದ? ಹಾ ಪುಟ್ಟಕ್ಕನ ಬಗ್ಗೆ ಇಲ್ದಿರವೆಲ್ಲ ಮಾತಾಡ್ತಾವ್ರೆ. ನಾನೇನು ಅನ್ಕೊಂಡಿದ್ದಪ್ಪ ಯಪ್ಪನ್ನ ಭಾಳ ಇದ್ದಾರೆ, ತಾಳು ಹೋಗಿ ಫಸ್ಟ್ ಪುಟ್ಟಕ್ಕಂಗೆ ಹೇಳ್ಬೇಕು. ಮೇಡಮ್ ಅವರೇ ಭದ್ರ ಕೂಕಳ್ರಿ, ಸ್ಪೀಡಾಗಿ ಓಡಿಸ್ತೀನಿ ಗಾಡಿ ನಾನು. ಓ ಹೇಳ್ತಾನೆ ಇದ್ರೆ ಸರ್, ಗಾಡಿ ಅಂತೂ ಮುಂದಕ್ಕೆ ಹೋಗ್ಲಿಲ್ಲ. ಏ ಪುಟ್ಟಕ್ಕ ಏನ್ ಮಾಡ್ತಾ ಇದೀಯಾ?
ಏ ಅದೇ ಕಣಮ್ಮಿ, ನಮ್ಮ ರಾಧಾ ಬಂದವಳಲ್ಲ, ಅದಕ್ಕೆ ಒಂಚೂರು ಚಟ್ನಿ ಪುಡಿ ಥರ ಮಾಡೋಣ ಅಂತ ಒಳ್ಕಲೆಗೆ ಅರಿತಾ ಇದ್ದೀನಿ. ಹಂಗೆ ಕೊಬ್ಬರಿ ಎಲ್ಲ ಜಜ್ಜಿಬಿಟ್ಟು, ಬೆಳ್ಳುಳ್ಳಿ ಎಲ್ಲ ಜಜ್ಜಿಬಿಟ್ಟು ಮಾಡ್ತಾ ಇದ್ದೀನಿ.
ಅಯ್ಯೋ ನೀನು ಅಡುಗೆ ಮಾಡ್ಕೊಂಡು ಕೂತ್ಕೊ ಮನೆಗೆ, ನಿನ್ ಗಂಡ ಅಲ್ಲಿ ಒಳ್ಳೊಳ್ಳೆ ಹುಡುಗಿಯನ್ನ ಕುಂಡಿಸ್ಕೊಂಡು ಗಾಡಿಯಲ್ಲಿ ಪಿಕಪ್ಪು ಡ್ರಾಪು ಪಿಕಪ್ಪು ಡ್ರಾಪು ಮಾಡ್ತಾವನೆ.
ಏನೇ ಹಂಗಂದ್ರೆ ಕರೆಕ್ಟಾಗಿ ಕನ್ನಡದಾಗ ಹೇಳೆ.
ಗಾಡಿನ ಕುಂಡಿಸ್ಕೊಂಡು ಊರೆಲ್ಲ ಸುತ್ತಿಸ್ಕೊಂಡು ಅವ್ರು ಹೇಳಿ ಜಾಗಕ್ಕೆ ಬಿಟ್ಟೋದು ಕರ್ಕೊಂಬರೋದು, ಈ ಕೆಲಸ ಮಾಡ್ತಾವನೆ.
ಬೆಳಗ್ಗೆ ಬೆಳಿಗ್ಗೆ ಎದ್ದೋದ, ಏನೋ ಕೆಲಸ ಐತೆ ಅರ್ಜೆಂಟು ಅಂತ.
ಎಲ್ಲ ಗಂಡಸರು ಬೆಳೆ ಗೊತ್ತಿದ್ದು ಅರ್ಜೆಂಟೇ ಮಾಡೋದು. ಅರ್ಜೆಂಟಾಗಿ ಹೋಗ್ಬೇಕು ಅರ್ಜೆಂಟಾಗಿ ಹೋಗ್ಬೇಕು ಅಂತಾರೆ. ಅಲ್ಲಿ ನೋಡು ನಿನ್ ಗಂಡ ಅಂತ ಕೆಲಸ ಮಾಡ್ತಾವನೆ. ನಿನ್ ಗಂಡ ಭಾಳ ಇದಾರೆ ಕಣೆ, ನಾನೇನು ಅನ್ಕೊಂಡಿದ್ದೆ ಸಾಲ್ದು ಅಂತ. ಹ್ಞೂ ತೆಳ್ಳಗಿದ್ದೀರಾ ನೀವು ಬೆಳ್ಳಗಿದ್ದೀರಾ ಅಂತಾನೆ, ನೀನು ದಪ್ಪಗಿದ್ಯಂತೆ ಹಂಗಂತ ನಿನ್ ಗಂಡ.
ಹಾಂ ಹಂಗಂದ ಅವನು. ಬರಲಿ ಇವತ್ತೈತೆ ಮನೆಗೆ ಅವನಿಗೆ. ಬಾರೆ ತೋರಿಸ್ ಬಾರೆ, ಅದು ಯಾವ ಸ್ಕೂಲ್ ಹತ್ರನ ಅದೆಲ್ಲೋ, ಬಾರೆ ಹೋಗೋಣ.
ಮೊಲ್ತವಾಸಿನಿ ಹೋದ್ರು ಕಣಮ್ಮ, ಆಮೇಲೆಲ್ಲ ಸ್ಕೂಲ್ ಹತ್ರ ಬಿಡ್ರಿ ನನ್ನ ಅಂದ್ರು, ಕರ್ಕೊಂಡು ಹೋಗೋರೆ. ಮೋಸ್ಟ್ಲಿ ಅಲ್ಲಿ ಸ್ಕೂಲ್ ಹತ್ರ ಇರ್ಬೋದು, ಬಾ ಅಲ್ಲಿಗೆ ಹೋಗೋಣ.
ಸರಿ ಬಾ ಅಲ್ಲಿಗೆ ಹೋಗೋಣ. ಪರ್ಕೆ ಪರ್ಕೆ ತಗೊಂಡು ಹಾಕ್ಬಿಡ್ತೀನಿ ನೋಡಿ, ಯಾವಳನಾಗಿರಲಿ.
ತಕ ಈ ಕಡೆ ನಿಂತ್ಕ ಬಾಯಿಲಿ, ಹತ್ರಕ್ಕೆ ಹೋಗ್ಬೇಡ, ಸುಬ್ಬಣ್ಣ ಕಾಣಿಸ್ತೀಯ ನೀನು, ಈ ಕಡೆ ಬಾ ಈ ಕಡೆ ಬಾ.
ಕಾಣಿಸಲ್ಲ ಬಿಡೆ.
ತುಂಬ thanks sir, ಕರ್ಕೊಂಬಂದ ನಾನು ಅಲ್ಲಿಂದ ಇಲ್ಲಿವರೆಗೂ ಬಿಟ್ಟಿದ್ದಕ್ಕೆ. ತುಂಬ ದೂರ ಆಗೋದು ನಂಗೆ, ತುಂಬ ಸುಸ್ತಾಗೋದು. ತುಂಬ thanks sir. ಅಯ್ಯೋ ಈ ಸ್ಕೂಲ್ ನಮ್ದೇನಮ್ಮ, ನಾವೇ ಇದನ್ನ ನಡೆಸ್ತಾ ಇರೋದು. ಹಾ ನೀವು ಟೀಚರ್ ಆಗಿ ಬಂದಿದ್ದೀರಾ ಅಂತ ನನಗೆ ಗೊತ್ತೇ ಇರಲಿಲ್ಲ. ಒಳ್ಳೆ ಕೆಲಸ ಆಯ್ತು ಬಿಡ್ರಿ. ಇನ್ಮೇಲೆ ಏನಾನ ಬೇಕಿದ್ರೆ ಫೋನ್ ಮಾಡ್ರಿ. ಅಯ್ಯೋ ತುಂಬ thanks madam ಅವರೇ, ನಿಮ್ಮ ಕೈ ಮುಟ್ತಿದ್ರೆ ಆಹಾ ಆರಿನ ಕೆನೆ ಕೆನೆ ಥರ ಇದ್ದೀರಾ ನೀವು. ನಮ್ಮ ಮನೆಗೂ ಐತೆ ಬನ್ನೂರು ಕುರಿ ಕುರಿ ಇದ್ದಂಗಳ ನನ್ನ ಹೆಂಡತಿ. ನೋಡಿದ್ರೆ ಆಹಾ ಎಷ್ಟು ಫ್ರಸ್ಟ್ರೇಷನ್ ಬರುತ್ತೆ ಅಂದ್ರೆ ಹಂಗಾಗುತ್ತೆ. ಇದೇ ಥರ ನೋಡ್ತಾನೇ ನಿಂತ್ಕೊಳ್ಳೋಣ ಅನ್ಸುತ್ತೆ. ಓ ಬಿಡಿ ಸರ್, ನಮ್ಮ ಕ್ಲಾಸಿಗೆ ಟೈಮ್ ಆಗುತ್ತೆ, ಮತ್ತೆ ಇನ್ನೊಂದ್ಸಲ ಮೀಟ್ ಮಾಡೋಣ, ಓಕೆನಾ? Okay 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 sir. Okay sir, ನಾನು ಬರ್ತೀನಿ, ಕೈ ಬಿಡಿ ಪ್ಲೀಸ್. Bye sir.
ಅಯ್ಯೋ, ಇದೇನಿದು ಕೈ ಇಷ್ಟು ಹೊರಟಾಗೈತಲ್ಲ, ಮೇಡಮ್ ಹೊರಟಾದ್ರ? ಅಮ್ಮಿ, ನೀನ್ ಯಾವಾಗ್ಲೇ ಬಂದೆ? ಇಲ್ಲಿ ಟೀಚರ್ ಇದ್ರಲ್ವೇ?
ಅಯ್ಯೋ, ನಿನ್ನ ಮಕ ಮುಚ್ಚ. ಒಳ್ಳೆ ಹೆಣ್ಣು ಹುಡುಗಿ ಚೆನ್ನಾಗಿರೋಳು ಸಿಕ್ಬಿಟ್ರೆ ಅವಳಿಂದನೇ ಹೋಗ್ಬಿಡ್ತೀಯ ಅಲ್ವೇನಯ್ಯ ನೀನು? ಇಷ್ಟು ಚೆನ್ನಾಗಿರೋ ಎಂತ ಇಟ್ಕೊಂಡು ನಾನು ಚೆನ್ನಾಗಿಲ್ಲ ಅಂತ ನನ್ನನ್ನೇ ಅಂತೀಯ ಅವಳ ಮುಂದೆ? ತೆಳ್ಳಗೆ ಬೆಳ್ಳಗಿದ್ದಾಳ, ನಾನು ನನ್ನ ನೋಡಿದ್ರೆ ಫ್ರಸ್ಟ್ರೇಷನ್ ಬರುತ್ತಾ ನಿನಗೆ?
ಏ ಇಲ್ಲ ಕಣೆ ಅಮ್ಮಿ, ನಾನೆಲ್ಲ ಹಂಗಂದೆ, ಏನೋ ಬಾಯ್ ತಪ್ಪು ಅಂದಿದ್ದೀನಿ ಅಷ್ಟೇ. ಮೇಡಮ್ ಅವರು ಸ್ವಲ್ಪ ಬೆಳ್ಳಗಿದ್ರಲ್ಲ, ಅದಕ್ಕೆ ಹಂಗೆ ಅಂದ್ಬಿಟ್ಟೆ, ತಪ್ಪಾಯ್ತು ಕಣೆ ಅಮ್ಮಿ. ಬಿಡಿ ಅಮ್ಮಿ, ನಾನೇನು ಅಂದಿದ್ದಕ್ಕೆ ಯಾಕೆ ಹಿಂಗ್ ಹೊಡಿತಿದ್ಯಾ? ರೋಡು ಕಣೆ, ಯಾರನ್ನ ಅಕ್ಕಪಕ್ಕ ನೋಡ್ದಾರ ನಾನು ಸದನ ಮಾಡ್ಕೊ ಬಿಡ್ತಾರೆ ಕಣೆ ಅಮ್ಮಿ. ಬೇಕಾದ್ರೆ ಮನೆಗೆ ಎಷ್ಟನಾ ಹೊಡಿ ಉಗಿ ಉಗಿಸ್ಕೊಂತೀನಿ, ಇಲ್ಲಿ ಮಾತ್ರ ಹೊಡಿಬೇಡ ಕಣೆ ಅಮ್ಮಿ.
ಬಾರಯ್ಯ ಐತೆ ನಿನಗೆ ಮನೆಗೆ. ಏನೋ ಅನ್ಕೊಂಡಿದ್ದೆ ನೀನು ನನ್ನನ್ನು, ಏನಂದಿದ್ದು ನನ್ನನ್ನು ದಪ್ಪಗಿದ್ದೀನಿ ಅಂತೀಯ? ಬಾ ಐತೆ, ನಾನು ಬೇಸಾಗ್ತಿದ್ರೆ ನಿನ್ಗೆ ಅನ್ನನೇ ಸಿಗಲ್ಲ. ಐತೆ ಬಾ ಇವತ್ತು ನಿನಗೆ ಮನೆಗೆ.
ಏನೇ ಆಗ್ಲಿ ಗೌಡ್ರೆ, ನೀವು ಮಾತಾಡಿ ನಾನೆಲ್ಲ ಕೇಳಿಸ್ಕೊಂಡಿದ್ದೀನಿ. ನಾನೇ ಹೋಗಿ ಪುಟ್ಟಕ್ಕನಿಗೆಲ್ಲ ಹೇಳಿದ್ದು. ಓ, ನೀನು ಸ್ವಿಚ್ ಆನ್ ಮಾಡಿದ್ಯಾ, ಅದಕ್ಕೆ ನಾ ಬಂದಿಲ್ಲಿ ಇವ್ರು ಗುದ್ದುತ್ತಾರ ನನಗೆ. ಹ್ಞೂ ಸರಿ ಬಿಡಮ್ಮ, ಆಯ್ತು, ಚೆನ್ನಾಗಿದ್ದಾರೆ ಇಬ್ರು.
ಐತೆ ಬಾರಯ್ಯ ಇವತ್ತು ನಿನಗೆ ಮನೆಗೆ. ನಿನಗೆ ಒಳಗೆ ಬಂದು ಅನ್ನ ನೀರು ಹಾಕಲ್ಲ ನಿನಗೆ. ಥು, ನಿನ್ನ ಜನ್ಮಕ್ಕಿಷ್ಟು. ನೀನು ಒಬ್ಬ ಗಂಡನ, ನಿನ್ನ ಮಗ ಮುಚ್ಚ.
ಗಂಡ ಅನ್ನೋದು ಬೆಳ್ಳೆ ಬ್ಯಾಡ್ವೆ, ರೋಡು ಕಣೆ, ಬಿಟ್ಟು ಬಿಡೆ ನನ್ನ ನಮ್ಮಿ. ನೀನು ಮನೆಗೆ ಬಂದಾಗ ಎಷ್ಟನಾ ಬಯ್ಯೆ. ಅಯ್ಯೋ ಬಿಡ್ಪುಟ್ಟಕ್ಕ, ಸ್ಕೂಲ್ ಮುಂದೆ ಯಾಕೆ ಮನೆ ಮಾರಿ ತೆಗಿತ್ಯಾ? ಮನೆಗೆ ಬಂದಾಗ ಏನನ ಬಾಳ್ಕಳಿವಂತೆ, ಸದ್ಯಕ್ಕೆ ಇವಾಗ ಬಿಟ್ಬಿಡು ಅವ್ರನ್ನ.
ಐತೆ ಮನೆಗೆ ಇವತ್ತು ನಿನಗೆ.
ಅಯ್ಯೋ ಫ್ರೆಂಡ್ಸ್ ನೋಡ್ರಿ, ಹಿಂಗೆ ಮನೆಗೆ ಎಂಟಿದಿರು ಯಾರನ ಗೊತ್ತಿರೋರ್ಗೆ ಒಂಚೂರು ಡ್ರಾಪ್ ಕೊಟ್ಬಿಟ್ರೆ ಇಲ್ದಿರೋ ಅನುಮಾನ ಎಲ್ಲ ಪಟ್ಬಿಡ್ತಾರೆ ನಮ್ಮಂಥವ್ರು ಒಳ್ಳೆಯವ್ರ ಮೇಲೆ. ಅಯ್ಯೋ ದೇವ್ರೆ, ನನ್ನನ್ನು ದೇವರೇ ಕಾಪಾಡಬೇಕು. ಫ್ರೆಂಡ್ಸ್, ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿರಿ. ಹಾಂ, ಇಲ್ಲಾಂದರೆ ನನ್ನ ಹೆಂಡತಿ ನನಗೆ ಅಷ್ಟೇ, ಆಮೇಲೆ ಇನ್ನೂ ಗುದ್ದಾಕ್ಬಿಡ್ತಾಳೆ. ಲೈಕ್ ಮಾಡಿರಿ, ಹಂಗೆ ಏನಾರಿದ್ರೆ ಕಮೆಂಟ್ ಮಾಡಿ. ಅಲ್ಲ, ಮನೆಗೆ ಹೋಗ್ತೀನಿ, ಇನ್ನೆಲ್ಲಿಗೆ ಹೋಗೋಣ? ಎಲ್ಲ ನಾವು ಹೋಗೋಣ ಅಂದರೆ ಬಿಡ್ಬೇಕಲ್ಲ, ಬರೀ ಗಾಡೀಲಿ ಕುಂಡಿಸ್ಕೊಂಡಿದ್ದು ಹೋಗಿದ್ದಕ್ಕೆ ಈ ಪಾಟಿ ಹೊಡಿತಾವಳೆ. ಇನ್ನ ಏನ ನಾನು ನಡೆದಿದ್ರೆ ಅಪ್ಪ ನನ್ನ ಕೈಲಿ ಆಗ್ತಿಲ್ಲ. ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಬರ್ತೀನಿ ಬರ್ತೀನಿ.